ಬಿಗ್ ಬಾಸ್ ಮನೆಯಲ್ಲಿ ನಟಿ ಭವ್ಯ ಗೌಡ ಜೊತೆಗೆ ಎಷ್ಟೇ ಆತ್ಮೀಯರಾಗಿದ್ರು ಕೂಡ ನಾನು ನನಗೆ ನಟಿ ಮೋಕ್ಷಿತಾ ಪೈ ಅವರೊಂದಿಗೆ ಆಟ ಆಡುವುದು, ಜೋಡಿಯಾಗಿ ಆಡುವುದು ತುಂಬಾ ಇಷ್ಟ ಅಂತ ನಟ ತ್ರಿವಿಕ್ರಮ್ ಹೇಳಿಕೆ ಕೊಟ್ಟಿದ್ರು. ಈ ಹಿಂದೆ ವಾರದ ಕತೆ ಕಿಚ್ಚನ ಜೊತೆ ಕೂಡ, ಕಿಚ್ಚನ ಮುಂದೆ ಕೂಡ ಈ ಮಾತನ್ನ ಹೇಳಿದ್ರು. ಇದರ ಬೆನ್ನಲ್ಲಿಯೇ ನಟ ಉಗ್ರಂ ಮಂಜು ಅವರು ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಇಬ್ಬರನ್ನ ದೂರವಿಡಲು ಮುಂದಾಗಿದ್ದಾರೆ. ಹೀಗಾಗಿ ಇಬ್ಬರ ತಲೆಗೆ ಹೊಡೆದು ನಾಮಿನೇಟ್ ಮಾಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಇದೀಗ ಐವತ್ತು ದಿನಗಳ ಪೂರ್ಣಗೊಂಡಿದ್ದು ಮುನೆ- ಮುಂದೆ ನುಗ್ಗುತ್ತಾ ಇದೆ. ಈವರೆಗೆ ಆರು ಕಂಟೆಸ್ಟೆಂಟ್ಗಳು ಮನೆಗೆ ಹೋಗಿದ್ದಾರೆ. ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಈ ಬಿಗ್ ಬಾಸ್ ಮನೆಗೆ ಆಗಿದೆ. ಇನ್ನು ಇದೀಗ ರಿಯಾಲಿಟಿ ಶೋ ಸ್ಪರ್ಧೆ ರೋಚಕತೆಯನ್ನ ಪಡೆದುಕೊಂಡಿದೆ ಅಂತ ಹೇಳಬಹುದು. ಪ್ರತಿ ವಾರವೂ ಸವಾಲಿನ ವಾರಗಳಾಗಿದ್ದು ಸ್ವಲ್ಪ ಯಾಮಾರಿದ್ರೂ ಈ ವಾರ ಮನೆಗೆ ಹೋಗುವುದು ಖಂಡಿತ ಅಂತ ವಾತಾವರಣ ಇದೀಗ ಸಾಕಷ್ಟು ಬದಲಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಇದರಿಂದ ಎಲ್ಲ ಕಂಟೆಸ್ಟೆಂಟ್ಗಳು ಒಬ್ಬರಿಗೊಬ್ಬರು ಜೊತೆಗಿರದೆ ಅವರದ್ದೇ ಆಟಗಳನ್ನು ಆಡಲು ಶುರು ಮಾಡಿದ್ದಾರೆ. ಇದು ಸ್ಪರ್ಧಿಗಳಿಗೆ ಮನೆಯಲ್ಲಿರಲು ಬೇಕಾಗುವ ಒಂದು ಚಾಕಚಕ್ಯತೆ ಅಂತ ಹೇಳುತ್ತಿದ್ದಾರೆ ನೆಟ್ಟಿಗರು. ಈ ಬಿಗ್ ಬಾಸ್ ಮನೆಯಲ್ಲಿ ಎಂಟನೇ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಇದೀಗ ಆರಂಭವಾಗಿದ್ದು, ಹದಿನಾಲ್ಕು ಸ್ಪರ್ಧಿಗಳು ಈ ಮನೆಯಲ್ಲಿದ್ದಾರೆ. ಸದ್ಯ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವ ಇಬ್ರು ಸದಸ್ಯರು ಹಾಗೆ ಭವ್ಯ ಗೌಡ, ಕ್ಯಾಪ್ಟನ್ ಏನಾಗಿದ್ದಾರೆ ಭವ್ಯ ಗೌಡ, ಇವರನ್ನ ಮೂರು ಜನ ಹೊರತುಪಡಿಸಿ ಹನ್ನೊಂದು ಜನ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು. ಸೊ ಇದರಂತೆ ಸ್ಪರ್ಧಿಗಳ ಒಂದು ಒಂದು ಮೂರ್ತಿಗಳನ್ನ ಒಂದಷ್ಟು ಅಂದ್ರೆ ಮೂರು ಮೂರ್ತಿಗಳನ್ನ ಇಟ್ಟಿರ್ತಾರೆ. ಅದಕ್ಕೆ ಮಡಿಕೆಯನ್ನ ಹೊದಿಸಿ ಸೂಕ್ತ ಕಾರಣಗಳ ಕೊಟ್ಟು ನಾಮಿನೇಟ್ ಮಾಡಿ ಇಬ್ಬರನ್ನ ಆ, ಆ ಮಡಿಕೆಗಳ ತಲೆಯನ್ನ ಹೊಡೆದು ನಾಮಿನೇಟ್ ಮಾಡಬೇಕಾಗಿರುತ್ತೆ ಅಂತ ವಿಷಯ ಇರುತ್ತೆ. ಸೊ ಹೀಗಾಗಿ ಉಗ್ರಂ ಮಂಜು ಅವರು ತ್ರಿವಿಕ್ರಮ್ ಮತ್ತು ಆ, ಮೋಕ್ಷಿತಾ ಅವರನ್ನ ನಾಮಿನೇಟ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯ ಕಠಿಣ ಸ್ಪರ್ಧಿಗಳಲ್ಲಿ ಒಬ್ಬರಾಗಿರುವ ನಟ ತ್ರಿವಿಕ್ರಮ್ ಕಳೆದ ವಾರ ಜೋಡಿ ಟಾಸ್ಕ್ನಲ್ಲಿ ನನಗೆ ಭವ್ಯ ಗೌಡಗಿಂತ ಮೋಕ್ಷಿತಾ ಪೈ ಜೋಡಿ ಆಗ್ಬೇಕಿತ್ತು ಅಂತ ಹೇಳಿರ್ತಾರೆ. ಈ ವಿಚಾರ ಈ ಹಿಂದೆ ನಾನು ಹೇಳ್ದಂಗೆ ವಾರದ ಕೆಚೆ ಕಿಚ್ಚನ ಜೊತೆ ಈ ಮಾತುಗಳನ್ನ ಹೇಳಿರ್ತಾರೆ. ಸದ್ಯ ಅದೇ ಮಾತನ್ನ ಮತ್ತೆ ಹೇಳ್ತಾರೆ. ನಾನು ನಿಮಗೆ ನಿಮ್ಮ ಜೊತೆ ಆಟ ಆಡೋಕೆ ಚಾನ್ಸ್ ಸಿಕ್ಕರೆ ಖಂಡಿತ ಬಿಡೋದಿಲ್ಲ, ನಿಮ್ಮ ಜೊತೆ ಆಟ ಆಡ್- ಆಡೇ ಆಡ್ತೀನಿ ಅಂತ ಹೇಳಿರ್ತಾರೆ. ಆ ರೀತಿಯಾಗಿ ನಾನು ಟ್ರಂಪ್ ಕಾರ್ಡ್ ಆಗಿ ಆ, ಬಳಸ್ಕೊಂಡಿರಬಹುದು ಅಂತ ನಾನು ಅನ್ಕೊಂಡಿದ್ದೆ. ಅವ್ರು ಬಳಸ್ಕೊಂಡಿದ್ರೆ ನನ್ನ ಖಂಡಿತವಾಗಿ ಆ, ಮೋಕ್ಷಿತಾ ಅವರನ್ನೇ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೆ ಜೋಡಿ ಆಟಕ್ಕೆ ಅಂತ ಹೇಳ್ಕೊಂಡಿದ್ರು ಈ ಹಿಂದೆ. ಹೀಗಾಗಿ ತ್ರಿವಿಕ್ರಮ್ ಕಂಡರೆ ಇಷ್ಟವಿಲ್ಲ ಅಂತ ಆ, ಮೋಕ್ಷಿತಾ ಪೈ ಕೂಡ ಹೇಳಿದ್ರು. ಸೊ ಆದ್ದರಿಂದ ಆ, ಮೋಕ್ಷಿತಾ ಅವರನ್ನ ಹಾಗೂ ತ್ರಿವಿಕ್ರಮ್ ಅವರನ್ನ ದೂರ ಮಾಡಲು ಈ ರೀತಿ ಮಾಡಿದ್ರ ಅನ್ನೋದು ಇದೀಗ ಭಾರಿ ಚರ್ಚೆ ಆಗ್ತಾ ಇದೆ. ಆ, ಒಂದ್ ಒಂದ್ ಲೆಕ್ಕದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಿದ್ದಂಗೆ ತಡ ಇದೀಗ ಎಲ್ಲರ ಮೈಂಡ್ ಸೆಟ್ ಭಾರಿ ಚೇಂಜ್ ಆಗಿದೆ, ವಾತಾವರಣ ಚೇಂಜ್ ಆಗಿದೆ. ಒಂದಷ್ಟು ವಿಷಯಗಳು, ಒಂದಷ್ಟು ಟಾಸ್ಕ್ ವಿಚಾರಗಳು, ಒಂದಷ್ಟು ವಿಚಾರದಲ್ಲಿ ಸೊ ಸಾಕಷ್ಟು ಟಫ್ ಇದೆ ಅಂತ ಅನ್ಸುತ್ತೆ. ಸೊ ನಿಮಗೂ ಇಷ್ಟ ಆಗಿದ್ರೆ ಬಿಗ್ ಬಾಸ್ ದಯವಿಟ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಹೀಗೆ ಒಂದೊಳ್ಳೆ ಕಂಟೆಂಟ್ಗಳನ್ನು ನಿಮಗೆ ಕೊಡ್ತೀನಿ.